ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಇಂದು ದೇಶದಾದ್ಯಂತ ಆಚರಿಸ್ತಕ್ಕಂಥ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೋರುತ್ತಾ ಒಂದು ವರದಿಯನ್ನು ಹಂಚ್ಕೋತಾ ಇದ್ದೀನಿ. ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ಪಟ್ಟಣದ ವಿಕಲಚೇತನರ ಭವನದಲ್ಲಿ ಕರ್ನಾಟಕ ರಾಜ್ಯ ಅಂಗವಿಕಲರ R P D task force ರಾಜ್ಯ ಸಮಿತಿಯ ವಾರ್ಷಿಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ರಾಜ್ಯ ಸಮಿತಿಯ ಪದಾಧಿಕಾರಿಗಳನ್ನು ಬದಲಾವಣೆ ಮಾಡಲಾಯಿತು. ಶ್ರೀ ಸುರೇಶ್ ಭಂಡಾರಿ ಮುದಗಲ್ ರಾಯಚೂರು ಜಿಲ್ಲೆಯವರನ್ನು ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಶ್ರೀಮತಿ ವಿಜಯಲಕ್ಷ್ಮಿ ದಾವಣಗೆರೆ ಇವರನ್ನು ರಾಜ್ಯ ಗೌರವಾಧ್ಯಕ್ಷರಾಗಿ, ಶ್ರೀಮತಿ ಸಬಿಯಾ ಬೇಗಂ ಮರ್ತೂರ್ ವಿಜಯನಗರ ಇವರನ್ನು ರಾಜ್ಯ ಉಪಾಧ್ಯಕ್ಷರಾಗಿ ಹಾಗೂ ಶ್ರೀ ಗಿರೀಶ್ ಟಿ ಜೆ ವಿಜಯನಗರ ಇವರನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಶ್ರೀ ಅಸ್ಕಿಹಾಳ್ ನಾಗರಾಜ್ ರಾಯಚೂರು ಇವರನ್ನು ರಾಜ್ಯ ಸಹಕಾರ್ಯದರ್ಶಿಯಾಗಿ ಮತ್ತು ಸ ಸೈದಪ್ಪ ಹೊಸಮನಿ ಕಲಬುರಗಿ ಇವರನ್ನು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ, ಶ್ರೀ ಮಹೇಶ್ ಮುಧೋಳ್ ವಿಜಯನ ವಿಜಯಪುರ ಇವರನ್ನು ರಾಜ್ಯ ಖಜಾಂಚಿಯಾಗಿ ಆಯ್ಕೆ ಮಾಡಲಾಯಿತು. ಪ್ರತಿ ರಾಜ್ಯ ಸಮಿತಿಯ ಸಭೆಯನ್ನು ಮೂರು ತಿಂಗಳಿಗೊಮ್ಮೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಮಾಡುವ ಬಗ್ಗೆ, ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳ ಮನವಿ ಪತ್ರ ಸಲ್ಲಿಸುವುದರ ಬಗ್ಗೆ ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಸಂಗಮೇಶ್ ಬಾವಿಕಟ್ಟಿ, ರೈಮಾನ್, ರಮೇಶ್ ಯಾದಗಿರಿ, ಹನುಮಂತರಾಯ, ವೀರಭದ್ರಪ್ಪ, ಭೀಮಪ್ಪ, ಸುರೇಶ್, ಸಿದ್ದಪ್ಪ ಜೇವರ್ಗಿ, ಭರ್ಮಪ್ಪ, ಆಶ್ರಪ್ಪ, ಭಾವನಾ, ಮಾನಸ, ಸಾಧನಾ, ನಿತ್ಯ, ಮನ್ಸೂರ್, ನವೀನ್, ಜುಂಜಪ್ಪ, ಕೆ ಸುನೀಲ್ ಸೇರಿದಂತೆ ವಿಜಯನಗರ, ವಿಜಯಪುರ, ದಾವಣಗೆರೆ, ಕಲಬುರಗಿ, ರಾಯಚೂರು, ಯಾದಗಿರಿ ಜಿಲ್ಲೆಗಳ R P D task force ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಹಾಜರಿದ್ದರು. ಈ ಒಂದು ವರದಿಯನ್ನು ಸುರೇಶ್ ಭಂಡಾರಿ, ರಾಜ್ಯಾಧ್ಯಕ್ಷರು, ನೂತನ ರಾಜ್ಯಾಧ್ಯಕ್ಷರು R P D task force Raichur ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಅಭಿಪ್ರಾಯ ಏನಿಲ್ಲ.
ಅವ್ರ ಮನಸ್ಸಿನಾಗ ಏನಿದೆ ಅದು ಒಂಚೂರು ಕೇಳಲ್ಲ.
ಹಂಗಲ್ಲ ಸರ್, ನಾವು ಕೆಲಸ ಮಾಡಿದ್ದು ನಾವು ನಿಮ್ಗೆ ನೋಡೇವಿ. ಸಾಧನ ಅಂತ ನಿಮ್ಗೆ ಏನಂತಾನೂ ಗೊತ್ತಲ್ಲ, ಅವ್ರಿಗೆ ಕೆಲಸ ಮಾಡೋದು ಜಾಸ್ತಿ ಗೊತ್ತಲ್ಲ, ಅವ್ರಿಗೆ ಓಕೆ ಆಗಿರಿ ನೀವು.
ಹಂಗನ್ಬೇಡ, ಗ್ರೂಪಲ್ಲಿ ಇದಾರ ಅವ್ರು.
ಸೊ ಮೊದಲನೇದಾಗಿ ತಮ್ಮೆಲ್ಲರಿಗೆ ತುಂಬ ಧನ್ಯವಾದಗಳು, ಇಷ್ಟೊಂದು ನನ್ನ ಮೇಲೆ ಅಭಿಮಾನ ಇದ್ದಕ್ಕೆ. ಸೊ ನನ್ನ ಅಭಿಪ್ರಾಯ ಏನಪ್ಪ ಏನಿತ್ತಪ್ಪ ಅಂತಂದರೆ, ಸೊ ಈಗಾಗಲೇ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು ಅಧ್ಯಕ್ಷರಾಗಬೇಕಂತ ನನ್ನ ಅಭಿಪ್ರಾಯ ಇತ್ತು. ಸೊ ಅದಕ್ಕಾಗಿ ನಾನು ಮೇಡಮ್ ಅವರನ್ನ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೆ. ಸೊ ನೀವೆಲ್ಲ ದೊಡ್ಡ ಭಾರ ನನ್ನ ಮೇಲೆ ಹಾಕ್ಬಿಟ್ರಿ ಮತ್ತೆ ಉಲ್ಟಾ. ಸೊ ಹೀಗಾಗಿ ನನ್ನೊಂದು ನನ್ನ ಅಭಿಪ್ರಾಯ ಏನಪ್ಪ ಅಂತಂದರೆ, ಈಗಾಗಲೇ ಉಪಾಧ್ಯಕ್ಷರಾದರು ಅಧ್ಯಕ್ಷರಾದರೆ ಚೆನ್ನಾಗಿರ್ತಂತ ನನ್ನ ಅನಿಸಿಕೆ. ಸೊ ನಾವು ಇದ್ದೇ ಇರ್ತೀವಿ, ಕಾರ್ಯದರ್ಶಿಯಾಗಿ ಹಿಂಗೆ ಮಾಡ್ತಾ ಇರ್ತೀವಿ. ಸೊ ಅದು ನನ್ನ ಆಸೆ ಐತೆ, ಎಲ್ಲ ಉಪಾಧ್ಯಕ್ಷ ಇದ್ದರು ಅಧ್ಯಕ್ಷ ಆಗಲಿ ಅಂತ ನನ್ನ.
ನೀವು ಉಪಾಧ್ಯ ನಾನು ಅಧ್ಯಕ್ಷಳಾಗಿ ನೀವು ನನ್ನ ಜೊತೆಗೆ ಇರ್ತೀನಿ ಅಂತ ಹೇಳೋದ್ಕಿಂತನೂ ನೀವು ಅಧ್ಯಕ್ಷರಾಗ ನಿಮ್ಮೆಲ್ಲರ ಜೊತೆ ನಿಮ್ಮ ಜೊತೆಗೆ ಎಲ್ಲರೂ ಇರ್ತೀವಿ ನಾವೆಲ್ಲರೂ. ನಿಮ್ಮ ಜೊತೆಗೆ ನಿಮ್ಮ ಒಬ್ಬರ ಜೊತೆಗೆ ನಾವೆಲ್ಲರೂ ಇರ್ತೀವಿ, ನೀವೆಲ್ಲರ ಜೊತೆಗೆ ಇರ್ತೀರಿ ಹೆಚ್ಚಾಗಿ. ನಾನು ಒಂದು ಪಕ್ಷ ಟೈಮ್ ಕೊಟ್ಟಿಲ್ಲ ಅಂತಂದ್ರೂ ಕೂಡ ಏನೋ ಒಂದು ಏನೋ ಕೆಲಸ ಬ್ಯುಸಿ ಇದ್ದೀನಿ ಅಂತಂದು ಹೇಳಿ ಫೋನ್ ಕಟ್ ಮಾಡಿದ್ರು ಕೂಡ ನೀವು ಯಾವತ್ತೂ ಆ ಥರ ಮಾಡಿಲ್ಲ, ಮಾಡೋದು ಇಲ್ಲ. ಅದು ಈಗ ನಮ್ಮಲ್ಲಿ ಇರೋದು ಸಂಘಟನೆ, ನಮ್ಮದು ನೆಟ್ವರ್ಕಿಂಗ್ ಸರಿ ಇರ್ಬೇಕು ಫಸ್ಟ್. ನಮಗೆ ನೆಟ್ವರ್ಕಿಂಗು ನಮ್ಮ ಹತ್ರ ನಮಗೆ ಕೂಡ ಒಂದೊಂದ್ಸಲ ವ್ಯತ್ಯಾಸ ಆಗ್ತೈತಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಮಕ್ಳ ಜಂಜಾಟದಲ್ಲಿ ಒಂದ್ಸಲ ಫೋನ್ ರಿಸೀವ್ ಮಾಡ್ಲಾರ್ದಂಗೆ ಇರ್ಬೋದು. ಅಕಸ್ಮಾತ್ ಅಂಗಡಿಯಾಗ ಕುತ್ಕೊಂಡಾಗ ಏನೋ ಟೈಪಿಂಗ್ ಇದ್ದಾಗ ಏನೋ ಮಾಡ್ತಿರ್ಬೇಕಾದಾಗ ಸ್ವಲ್ಪ ಇರಪ್ಪ ಆಮೇಲೆ ಮಾತಾಡ್ತೀನಿ ಅಂತ ಕಟ್ ಮಾಡ್ಬೋದು. ಮತ್ತು ಸಾಯಂಕಾಲ ಮನೆಗೆ ಹೋದಾಗ ಏನೋ ಒಂದು ಕಡೆ ಟೆನ್ಷನ್ನಾಗ ಏನೋ ಒಂದು ಇರ್ಬೋದು. ಅದೆಲ್ಲದ್ರ ಜೊತೆಗೂ ಕೂಡ ನಾನು ಈಗ ಒಂದು ಟ್ರಸ್ಟ್ ಮಾಡಿದ್ದೀನಿ. ಆ ಟ್ರಸ್ಟಿಗೆ ಕೂಡ ನಾನು ಆ ಟ್ರಸ್ಟ್ ಇಂಪ್ರೂವ್ ಮಾಡ್ಬೇಕು ಅನ್ನೋದು ಕೂಡ ನಂದು ಒಂದು ಕಾನ್ಸೆಪ್ಟ್ ಇದೆ. ಆ ಕಡೆ ನಾನು ಬ್ಯುಸಿ ಆದಾಗೆ ಫೋನ್ ರಿಸೀವ್ ಮಾಡಲಾರ್ದ ಸಂಘಟನೆಯ ಒಂದು ಈ ಒಂದು ಮೀಟಿಂಗಲ್ಲಿ ಈಗ ಕಳೆದ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ಮಂಜುನಾಥ್ ಹೊಸಕೇರ ಕೊಪ್ಪಳ ಇವರು ರಾಜ್ಯ ಅಧ್ಯಕ್ಷರಾಗಿ ಕೆಲಸ ಮಾಡ್ಕೊಂಡು ಬಂದರು. ಈಗ ಇವರು ಸುರೇಶ್ ಅವರು ಕಾರ್ಯದರ್ಶಿ ಆಗಿದ್ರು, ನಾನು ರಾಜ್ಯ ಉಪಾಧ್ಯಕ್ಷರಾಗಿದ್ವಿ. ಈ ಥರ ಹುದ್ದೆಗಳನ್ನು ನಾವು ಮಾಡ್ಕೊಂಡ್ ಬಂದಿದ್ವಿ. ಈಗ ಇವನ್ನೆಲ್ಲವನ್ನು ಬದಲಾವಣೆ ಮಾಡಬೇಕಾಗಿ ಮೊದಲನೇ ಪ್ರೊಸೆಸ್ ಆಗಿ ನಾವು ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತಂದೇಳಿ ಇಲ್ಲಿರೋ ಎಲ್ಲ ರಾಜ್ಯ ಕಮಿಟಿಯ ಸದಸ್ಯರ ಸಮಕ್ಷಮದಲ್ಲಿ ಎಲ್ಲರ ಒಮ್ಮತದಿಂದ ಸುರೇಶ್ ಭಂಡಾರಿ ಅವರನ್ನ ರಾಜ್ಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಟೈಮ್ ನೋಡಮ್ಮ, ಕರೆಕ್ಟ್ ಟೈಮ್ ಎಷ್ಟಾಯ್ತಂತ?
ಹನ್ನೊಂದುವರೆ.
ಹನ್ನೊಂದು ಹನ್ನೊಂದು ಮೂವತ್ತು ಬರ್ಕಳಮ್ಮ.
ಹನ್ನೊಂದುವರೆ ಆಯ್ತು. ಹಾ.
ಹನ್ನೊಂದು ಹನ್ನೊಂದು ಮೂವತ್ತು ಕರೆಕ್ಟ್ ಟೈಮ್ ಬರ್ಕ.
ಹನ್ನೊಂದು ಮೂವತ್ತು.
ಆಯ್ತು. ನೀವು ಫೋನ್ಗಳು ರಿಸೀವ್ ಮಾಡಿಲ್ಲ ಅಂತ ಹೇಳಿ ಯಾರು ಏನು ತಿಳ್ಕೊಂಡಿಲ್ರಿ. ನಮಗೂ ಗೊತ್ತಾಗ್ತದೆ ನಿಮ್ಮ ಜವಾಬ್ದಾರಿ ಎಷ್ಟೈತೆ ಅಂತ ನಮಗೂ ಗೊತ್ತಾಗ್ತದೆ. ನೀವು ಅದಕ್ಕೆ ಆನ್ಸರ್ ಮಾಡಿಲ್ಲ ಅಂತ ನಾವು ಯಾರು ಏನು ತಿಳ್ಕೊಂಡಿಲ್ಲ. ಅದ್ರ ಬಗ್ಗೆ ನೀವು ಮನಸ್ಸಿನಾಗಿಂದ ತೆಗೆದು ಹಾಕ್ಬಿಡ್ರಿ ನೀವು.
ಇಲ್ಲ, ನಾವು.
ಅಲ್ಲ, ನೀವು ತೆಗೆದು ಹಾಕ್ಬಿಡ್ರಿ.